Km Rekha channel Kannada. Video ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಇವತ್ತಿನ ರಂಗೋಲಿ ಹೆಂಗೈತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೋಮವಾರದ್ದು, ಮಂಗಳವಾರದ್ದು ಇದು ಬ್ಲಾಗು. ಇವತ್ತು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಬಾಲ್ಕನಿಗೆ ನೀರೆಲ್ಲನ ಹಾಕಿ, ಟೊಮೊಟೊ ಗಿಡಲಿ ಹೂವಾಗವೆ ಅಂತ ನೋಡಿದೆ, ಹೂವಾಗವೆ. ನಮಗೂ ಬೀದಿಲಿ ಹೊಸ ಲೈಟ್ ಹಾಕವ್ರೆ, ನಾಲ್ಕು ಕಡೆನೂ ಕಾಣಿಸ್ತದೆ, ತುಂಬ ಚೆನ್ನಾಗಿ ಕಾಣಿಸ್ತದೆ. ಪೂರ್ತಿ ಬೀದಿ ಎಲ್ಲ ಕಾಣಿಸ್ತದೆ, ಭಯ ಏನೂ ಇಲ್ಲ. ತುಂಬ ಲೈಟು ಎಲ್ಲ ಕಡೆಯಲ್ಲೂ, ನಮ್ಮೂರಲ್ಲಿ ಎಲ್ಲ ಕಡೆಗೂ ಲೈಟ್ ಹಾಕ್ಬಿಟ್ಟವ್ರೆ. ಇವತ್ತಿಗೆ ಬಾಗಿಲಿಗೆ ಈ ಥರ ರಂಗೋಲಿ ಹಾಕಿದ್ದೀನಿ. ಬಿಸಿಲು ಬರೋದು, ಮಳೆ ಬರೋದು ಇದೇ ಆಯಿತು. ಕಸ ಎಲ್ಲ ಗುಡಿಸಿ, ಬಾಲ್ಕನಿ ಎಲ್ಲ ಕಸ ಎಲ್ಲ ಕ್ಲೀನ್ ಮಾಡಿ, ಗಿಡಗಳಿಗೆ ನೀರು ಹಾಕಿ, ಗಿಡಗಳು ನೀರು ಹಾಕದೆ ಹೋದರೆ ಎಲ್ಲ ಇಲ್ಲಿ ಮುಂದ್ಗಡೆ ಗಣಪತಿ ಕುಣ್ಸ್ಕೊಬಿಟ್ಟವ್ರೆ, ನೀರೇ ಹಾಕೋಕ್ಕಾಯ್ತಾಯಿಲ್ಲ. ಒಂದೊಂದು ಲೋಟ ನೀರು ಹಾಕ್ಕೊಂಡು ಗಿಡಗಳೆಲ್ಲ ಬತ್ತೋಯ್ತವೆ. ನಮ್ಮ ಹುಡುಗ್ರು ಗಣಪತಿ ಕುಣ್ಸ್ಕೊಬಿಟ್ಟಿದ್ದಾರೆ, ಅದಕ್ಕೆ ಒಂದೊಂದು ಲೋಟ ನೀರು ಹಾಕ್ಬಿಟ್ಟು ಗಿಡಗಳು ನೋಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಬಾಡ್ದಂಗೆ ಕಾಣ್ತವೆ, ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ಮನೇಲಿ ಕಸ ಗುಡಿಸಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಅಯ್ಯೋ, ಮಕ್ಕಳಿರೋ ಮನೆ ಈಗ ಒಂದಪ್ಪ ಕಸ ಗುಡಿಸ್ತಾನೇ ಇರಬೇಕು, ಒಸಿ ಹರಗೋದಿಲ್ಲ. ಎಷ್ಟು ಹರಗ್ತಾಯಿದೆ ಹೇಳೋಕ್ಕೆ ಆಗಲ್ಲ. ಒಂದಿನ ಗುಡಿಸ್ದೆ ಹೋದರೆ ನೋಡೋಕ್ಕಾಗೋದಿಲ್ಲ ಮನೆ, ಅಷ್ಟೊಂದು ಗಲೀಜು ಮಾಡಿಬಿಡ್ತಾರೆ. ಗಲೀಜು ಅಂತಲ್ಲ, ಮಣ್ಣು ಬರೀ ಆಡ್ಕೊಂಬರ್ತಾರೆ, ಮಣ್ಣು ಕಾಲಲ್ಲೆಲ್ಲ ತುಳಿತಾರೆ. ನೀಟಾಗಿ ಒರೆಸ್ಕೊಂಡು ಮನೆ ಕಸ ಎಲ್ಲ ಗುಡಿಸ್ಕೊಂಡು ಒಂದಪ್ಪ ಒರೆಸ್ಬಿಟ್ಟೆ. ನೋಡೋಕೆ ಈ ಥರ ಕಾಣಿಸ್ತೈತೆ. ಒಂದು ನೀಟಾಗಿದ್ದರೆ ಒಂದು ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಇಲ್ಲಾಂದರೆ ನೀಟ್ ಇಲ್ಲದೆ ಹೋದರೆ ಇರೋಕ್ಕೆ ಆಗೋದಿಲ್ಲ. ಎಲ್ಲ ಸೆಲ್ಫ್ ಎಲ್ಲ ಒರೆಸಿ, ಒಲೆ ಗ್ಯಾಸ್ ಒಲೆ ಎಲ್ಲ ಒರೆಸಿ ಕ್ಲೀನಾಗಿ ಇವತ್ತು ಚಿತ್ರಾನ್ನ ಮಾಡಿದೆ, ಮೊಸರು ಹೆಪ್ಪಾಕಿದೆ.
ಚಿತ್ರಾನ್ನ ಮಾಡಿದೆ. ಅಮ್ಮ ಅನ್ನ ಮಾಡಮ್ಮ, ನನಗೆ ಚಿತ್ರಾನ್ನ ಬೇಡ ಅಂದ. ಚಿತ್ರಾನ್ನ ಬೇಡ ಅಂದ, ಬಿಳಿ ಅನ್ನ ಮಾಡಮ್ಮ ಅಂದ. ಮಾಡಿದೆ. ಸಿಂಕಲ್ಲಿ ಪಾತ್ರೆ ಒಸಿ ಬಿದ್ದಿರಲಿಲ್ಲ, ಎಲ್ಲ ತೊಳೆದು ಎಲ್ಲ ಕ್ಲೀನಾಗಿ ಜೋಡಿಸ್ದೆ. ಜೋಡಿಸ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ನಾನು ರೆಡಿಯಾದೆ. ಇವತ್ತು ಸಂಜೆ ನಮ್ಮ ಮನೆ ಹತ್ರ ಯಾರೋ ಗಣಪತಿ ಪೂಜೆ ಮಾಡ್ಸೋಕ್ಕೆ ಅಂತ ಬರ್ತಿದ್ರು. ಬೇಗ ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಂಗೆ ಒಂದು ವಿಡಿಯೋ ನಮ್ಮ ರೂಮಲ್ಲಿ ಒಂದು ವಿಡಿಯೋ ಮಾಡಿಕೊಂಡೆ. ನನ್ನ ಮಗ ಇಲ್ಲಿ ಯಾವಾಗಲೂ ಮನಿಕೋತಾನೆ. ಅವನು ಈಗ ಒಂಟಿಯಾಗಿ ಮನಿಕೊಳ್ಳೋಕೆ ಇಷ್ಟಪಡ್ತಾನೆ, ಒಂಟಿಯಾಗಿ ಮನಿಕೋತಾನೆ. ಎಲ್ಲನೂ ಹೆಂಗಿತ್ತು ಹಂಗೆ ಎತ್ತಾಕ್ಬಿಟ್ಟು ಹೋಯ್ತಾನೆ. ಎಲ್ಲನೂ ಒರೆಸಿ ಕ್ಲೀನ್ ಮಾಡಿದೆ. ನಮ್ಮ ರೂಮ್, ನಮ್ಮ ಒಳಗಡೆ ರೂಮ್ ನೋಡಿದ್ರೆ, ಒಳಗಡೆಯಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ ರೂಮು. ಒಂದೇ ರೂಮ್ ಇರೋದಕ್ಕೆ. ನಮ್ಮ ಹುಡುಗ ಮನಿಕೋತಾನೆ ಇಲ್ಲಿ. ನಾನು ಮುಖ ತೊಳ್ಕೊಂಡು ಎಲ್ಲ ಮೇಲ್ಗಡೆ ಈ ಥರ ಇರೋದು. ಮೇಲ್ಗಡೆ ಎಷ್ಟು ಪಾತ್ರೆ ಬೇಕಾದ್ರೂ ಅಡಿಕೋಬೋದು. ಇಲ್ಲಿ ಆ ಕಡೆ ಬಾಲ್ಕನಿಗೆ ಹೋಗೋಕ್ಕೆ ಆ ಕಡೆ ಗಲ್ಲಿ ಮಾಡವ್ರೆ. ನಾನೀಗ ಮುಖ ತೊಳ್ಕೊಂಡು ಎಲ್ಲ ಮುಖಕ್ಕೆ ಸ್ನೋ ಹಾಕ್ಕೊಂಡು ಮುಖ ಎಲ್ಲ ಕ್ಲೀನ್ ಮಾಡಿಕೊಂಡೆ. ತಿಂಡಿನೇ ತಿನ್ನಿರಲಿಲ್ಲ. ಈಗ ಮುಖ ತೊಳ್ಕೊಂಡು ಮನೆ ಕೆಲಸ ಇದ್ದರೆ ಏನೋ ಒಂಥರ ಟೆನ್ಷನು. ಮನೇಲಿ ಕೆಲಸ ಇದ್ದರೆ ಬಂಗ ಮಾಡಿಕೊಂಡು ಕ್ಲೀನಾಗಿ ಮಾಡಿಕೊಂಡ್ರೆ ಸಮಾಧಾನ ಆಗುತ್ತೆ. ಈಗ ರೆಡಿಯಾಗಿ ಫ್ರೆಶ್ ಅಪ್ ಆದೆ. ಮನೆಯೆಲ್ಲ ಕ್ಲೀನಾಗಿ ನೀಟಾದಮೇಲೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ. ಈಗ ತಿಂಡಿ ತಿನ್ನೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ಎಲ್ಲರಿಗೂ ಹಾಯ್, ಎಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನಿಲ್ಲಿ ಚೆನ್ನಾಗಿದ್ದೀನಿ. ಸಾಯಂಕಾಲಕ್ಕೆ ಒಡ್ಚಿಲ್ಗೆ ಮಾಡೋಣ ಅಂತ ಅಂದೆ. ನಮ್ಮ ಹುಡುಗರು ಅಮ್ಮ ಸಾಯಂಕಾಲ ಮಾಡಮ್ಮ ಅಂದರು. ಅದಕ್ಕೆ ಸಾಯಂಕಾಲ ಮಾಡಿಬಿಟ್ಟು ಒಂದು ಪಾವಕ್ಕೆ ಒಂದು ಸ್ವಲ್ಪ ಒಡ್ಚಿಲ್ಗೆ ಒಂದು ಪಾವು ಹಾಕ್ಕೊಂಡು ಒಡ್ಚಿಲ್ಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಪಡಿ ಹಾಕ್ಕೊಂಡು ಒಡ್ಚಿಲ್ಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೋತಾಯಿದ್ದೀನಿ. ಸಾರಿ, ಪುಡಿ ಅನ್ನೋಕ್ಕೆ ಪಾವು ಅಂದ್ಬಿಟ್ಟೆ. ನುಣ್ಣೆ ಹಾಕ್ಬಿಡೋಣ ಅಂದ್ಬಿಟ್ಟು ನೀರಲ್ಲಿ ನುಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಅನ್ನ ಹಾಕೋಬೋದು. ಅನ್ನ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ಒಂದು ಸ್ಮೂತಾಗಿರುತ್ತೆ ಅದು ಒಡ್ಚಿಲ್ಗೆ. ಒಂದು ಪಡ್ಲೆಕಾಯಿ ಇತ್ತು, ಅದನ್ನ ಪಲ್ಯ ಮಾಡೋಣ ಅಂತ ಒಂದು ಪಡ್ಲೆಕಾಯಿ ತೊಗೊಂಡಿದ್ದೆ, ಅರ್ಧ kg ತೊಗೊಂಡಿದ್ದೆ. ನಮ್ಮ ಶುಂಠಿನೂ ತೊಗೊಂಡಿದ್ದೆ. ಶುಂಠಿಲಿ ನೀರಲ್ಲಿ ನುಣ್ಣೆ ಹಾಕಿದ್ದೀನಿ, ಮಣ್ಣೆಲ್ಲ ಬಿಟ್ಟೋಯ್ತದೆ ಅಂದ್ಬಿಟ್ಟು. ಟೊಮೊಟೊ ಹಣ್ಣು, ಈರುಳ್ಳಿ, ಪಡಲೆಕಾಯಿ ಸಣ್ಣಗೆ ಹಚ್ಕೊಂಡಿದ್ದೀನಿ, ಕಡಲೆ ಬೇಳೆ ನುಣ್ಣೆ ಹಾಕ್ಕೊಂಡಿದ್ದೀನಿ, ಕಡಲೆ ಟೊಮಟೆನೂ ಕಾಯಿ ಅಚ್ಚ ಖಾರದ ಪುಡಿ, ಸಾಂಬಾರು ಪುಡಿ, ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಸಾಂಬಾರು ಸೊಪ್ಪು ಇತ್ತಿಲ್ಲ ನನ್ನ ಹತ್ರ, ಸಾಂಬಾರು ಸೊಪ್ಪು ಹಾಕ್ಕೋಬೋದು. ಈಗ ಒಂದಪ್ಪ ಟ್ರೈ ಮಾಡಿ. ಬಾಣಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕೋತೀನಿ. ಪಡ್ಲೆಕಾಯಿ ಪಲ್ಯ ಚೆನ್ನಾಗಿತ್ತು, ತಿನ್ನೋನಾಗ ತುಂಬ ರುಚಿಯಾಗಿತ್ತು. ಪಡ್ಲೆಕಾಯಿಗೂ ಒಡ್ಚಿಲ್ಗೆಗೂ ತುಂಬ ಚೆನ್ನಾಗಿತ್ತು. ಈಗ ಎಲ್ಲನೂ ಈರುಳ್ಳಿ ಟೊಮಟೆನೂ ಚೆನ್ನಾಗಿ ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ. ಚೆನ್ನಾಗಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸುಂಡಬೇಕು. ಚೆನ್ನಾಗಿ ಸುಂಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನೀವೊಂದಪ್ಪ ಈ ಥರ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ತುಂಬ ರುಚಿ ಐತೆ. ಕಡಲೆಬೇಳೆ ನುಣಿ ಹಾಕಿದೆ, ಕಡಲೆಬೇಳೆ ಹಾಕೋಣ ಅಂದ್ಬಿಟ್ಟು ಹಾಕಿದೆ. ಬಟಾಣಿ ಹಾಕೋಬೋದು, ಕಡಲೆಕಾಳು ಹಾಕೋಬೋದು, ಕಡಲೆಬೇಳೆ ಹಾಕೋಬೋದು. ನಮಗೆ ಎಲ್ಲದಕ್ಕೂ ಪಡಲೆಕಾಯಿ ಚೆನ್ನಾಗಿರುತ್ತೆ. ಯಾವಾಗಲೂ ಪಡಲೆಕಾಯಿ ಮಾಡ್ತಿದ್ದಿಲ್ಲ, ಇವತ್ತು ಅಪರೂಪದಾಗ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿತ್ತು. ತುಂಬ ರುಚಿಯಾಗಿರುತ್ತೆ. ವಿಡಿಯೋ ಪೂರ್ತಿ ನೋಡಿ, ಅರ್ಧಂಬರ್ಧ ನೋಡ್ತೀರಾ, ಪ್ಲೀಸ್ ಪೂರ್ತಿ ನೋಡಿ. ಪಡಲೆಕಾಯಿ ಹಚ್ಕೊಂಡಿದ್ನಲ್ಲ ಅದೆಲ್ಲನೂ ಚೆನ್ನಾಗಿ ಕನ್ಗೋವರೆಗೂ ಚೆನ್ನಾಗಿ ಕನ್ಗೋತೈತೆ. ಈ ಥರ ಕನ್ಸ್ಕೊಂಡು ಚೆನ್ನಾಗಿ ಮಾಡಿದ್ರೆ ತುಂಬ ರುಚಿಯಾಗಿತ್ತು. ನಮ್ಮ ಮನೆಯವ್ರು ತುಂಬ ಚೆನ್ನಾಗೈತೆ ಪಡ್ಲೆಕಾಯಿ ಅಂದ್ಬಿಟ್ಟು ಪಲ್ಯ ಎರಡೆರಡು ದಪ್ಪ ಹಾಕ್ಸ್ಕೊಂಡು ತಿಂದರು. ತುಂಬ ರುಚಿಯಾಗಿತ್ತು ಪಲ್ಯ. ಸುಂಡಿದ ಮೇಲೆ ಈ ಕಡೆ ಕಾಯೆಲ್ಲನೂ ಹಾಕ್ಕೊಂಡು ರುಬ್ಕೊಂಡಿದ್ದು ಮಸಾಲ ರುಬ್ಕೊಂಡಿದ್ನಲ್ಲ ಅದು ಹಾಕೋತಾ ಇದ್ದೀನಿ. ನಮಗೆ ಒಂದು ಮೀಡಿಯಮ್ ಬೇಕು ಅಂದರೆ ಒಂದು ಮೀಡಿಯಮಾಗಿ, ನಮಗೆ ರುಚಿ ನಮಗೆ ಗಟ್ಟಿ ಬೇಕು ಅಂದರೆ ಗಟ್ಟಿ, ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ, ಒಂದು ಮೀಡಿಯಮಾಗಿ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವೊಂದಪ್ಪ ಈ ಥರ ಟ್ರೈ ಮಾಡಿ ಅಂತ ಟ್ರೈ ಮಾಡಿ. ಪಡಲೆಕಾಯಿ ಸಿಹಿ ಪಲ್ಯನೂ ಮಾಡ್ತಾರೆ, ತುಂಬ ರುಚಿಯಾಗಿರುತ್ತೆ. ಸಿಹಿ ಪಲ್ಯ ಮಾಡೋಕ್ಕೂ ತುಂಬ ರುಚಿಯಾಗಿರುತ್ತೆ. ಆದರೆ ನಮ್ಮ ಹುಡುಗರು ತಿನ್ನೋದಿಲ್ಲ, ಅದಕ್ಕೆ ಯಾವಾಗಲೂ ಈ ಥರನೇ ಮಾಡ್ತೀನಿ. ಒಂದು ಸರಿ ಸಿಹಿ ಪಲ್ಯ ಮಾಡಿದ್ರೆ ನಮ್ಮ ಹುಡುಗರು ತರಕಾರಿನೇ ತಿನ್ನೋದಿಲ್ಲ. ಅದಕ್ಕೆ ಒಂದು ನಾವೇ ಇಬ್ಬರು ಅಲ್ವಾ, ನಮ್ಗಾಗ ಮಾಡ್ಕೋತೀವಿ. ಅವ್ರಿಗೆ ಕಾಯಿ ಚಟ್ನಿ ಇಲ್ಲಾಂದರೆ ಕಡಲೆಕಾಯಿ ಖಾರ ಇವು ಇಷ್ಟಪಡ್ತಾರೆ. ಇಲ್ಲಿ ಒಡ್ಚಿಲ್ಗೆ ಹುಯ್ತಾಯಿದ್ದೀನಿ. ಈ ಕಡೆ ಸಣ್ಣಗೆ ಆರಿಸ್ಕೊಂಡಿದ್ದೆ. ಒಡ್ಚಿಲ್ಗೆಗೆ ಒಂದು ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಕದ್ರುಕೊಂಡು ಚೆನ್ನಾಗಿದ್ರೆ ಚೆನ್ನಾಗಿ ರುಚಿಯಾಗುತ್ತೆ. ಆ ಕ್ಷಣ ಉಯ್ಬೋದು, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಆಲೂಗೆಡ್ಡೆ ಪಲ್ಯ, ಸಿಹಿ ಪಲ್ಯ ಮಾಡಿದ್ರು ಚೆನ್ನಾಗಿರುತ್ತೆ. ನಮ್ಮ ಹುಡುಗರು ಇಷ್ಟಪಡಲ್ಲ ಅಂದ್ಬಿಟ್ಟು ಅವ್ರಿಗೆ ಕಾಯಿ ಚಟ್ನಿ ಅರ್ದಿದೆ. ನಮಗೆ ಮಾತ್ರ ಪಡ್ಲೆಕಾಯಿ ಖಾರ ಮಾಡ್ಕೊಂಡಿದ್ದೆ. ಈ ಕಡೆ ಬೇಯ್ತಾದೆ, ಕೊತ್ತ ಕೊತ್ತನೆ ಚೆನ್ನಾಗಿ ಬೇಯ್ತಾದೆ ನೋಡಿ, ಎಲ್ಲ ಬೆಂದೋಗಿದೆ. ಈ ಕಡೆ ವರ್ಚಿಲ್ಗೆ ಹುಯ್ತಾ ಇದ್ದೀನಿ. ಅತಿ ಗಟ್ಟಿ ಮಂದ ಇರಬಾರ್ದು, ಒಂದು ಮೀಡಿಯಮಾಗಿರಬೇಕು. ಈ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ರುಚಿಗೆ ನೋಡಿ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಚೆನ್ನಾಗಿ ಕದ್ರಿಕೊಂಡು ಅಂಟು ಹಿಡಿತದೆ, ಕದ್ರಕೊತಾನೆ ಇರಬೇಕು. ಈ ಥರ ಹೊರ್ಚಿಲ್ಗೆ ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ನೀವೊಂದಪ್ಪ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೂ ಶೇರ್ ಮಾಡಿ. Thank you.